ಎಲ್ಲ ರೈತರ ಬಾಂಧವರಿಗೂ ನಮಸ್ಕಾರ. ನನ್ನ ಹೆಸರು ರವಿ ಅಂತೇಳಿ, ಕುಟ್ಟುವಾಡಿಯವರು, ಕರಿಮುದ್ದನಹಳ್ಳಿ ಪಂಚಾಯಿತಿ, ಬಿಳಿಕೆರೆ ಹೋಬಳಿ. ಹಾಗೆ ನಾನು ಮೂಲತಃ ಕೃಷಿಕ, ಕೃಷಿ ಕುಟುಂಬದಿಂದಲೇ ಬಂದವರು. ನಮ್ಮದು ಇಲ್ಲಿ ಮೂರು ಎಕರೆ ತೋಟ ಇದೆ. ಮೂರು ಎಕರೆ ತೋಟದಲ್ಲಿ ಒಂದು ಸಾವಿರದ ಐನೂರ ಐವತ್ತು ಗಿಡಗಳಿದ್ದಾವೆ. ನಾವು ಮೊದಲೆಲ್ಲ ದನಿ ಕೊಟ್ಟಿಗೆ ಗೊಬ್ಬರ ಬಳಸ್ತಿದ್ದೋ, ನಾವೇನು ರಾಸಾಯನಿಕ ಬಳಸಿಲ್ಲ. ಡಾಕ್ಟರ್ ಸಾಯಿಲ್ನ ಬಳಸಿ ಅಂತ ಹೇಳಿದ್ರು, ಅವ್ರ ಮಾತಿನಂತೆ ಬಳಸಿದ್ದೀವಿ. ಈ ಸರಿ ಫಸಲು ಹೋದ ಕಳೆದ ಬಾರಗಿಂತ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಎಲ್ಲ ರೈತರು ಇದನ್ನು ಬಳಸಿ, ಉಪಯೋಗ ಇದೆ. ನನ್ನ ಹೆಸರು ರವಿ ಅಂತೇಳಿ, ಕುಟ್ಟುವಾಡಿಯವರು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಕರಿಮುದ್ದನಹಳ್ಳಿ ಪಂಚಾಯಿತಿ, ಬಿಳಿಕೆರೆ ಹೋಬಳಿ. ಹಾಗೆ ನಾನು ಮೂಲತಃ ಕೃಷಿಕ, ಕೃಷಿ ಕುಟುಂಬದಿಂದಲೇ ಬಂದವರು. ನಮ್ಮದು ಇಲ್ಲಿ ಮೂರು ಎಕರೆ ತೋಟ ಇದೆ. ಮೂರು ಎಕರೆ ತೋಟದಲ್ಲಿ ಒಂದು ಸಾವಿರದ ಐನೂರ ಐವತ್ತು ಗಿಡಗಳಿದ್ದಾವೆ. ಹಾಗೆ ನಾವು ಮೊದಲೆಲ್ಲ ದನಿ ಕೊಟ್ಟಿಗೆ ಗೊಬ್ಬರ ಬಳಸ್ತಿದ್ದೋ, ನಾವೇನು ರಾಸಾಯನಿಕ ಬಳಸಿಲ್ಲ. ನಮ್ಮ ಮಂಜುನಾಥ್ ಸರ್ ಸಿಕ್ಕದ ಮೇಲೆ ಡಾಕ್ಟರ್ ಸಾಯಿಲ್ನ ಬಳಸಿ ಅಂತ ಹೇಳಿದ್ರು, ಅವ್ರ ಮಾತಿನಂತೆ ಬಳಸಿದ್ದೀವಿ. ಈ ಸರಿ ಫಸಲು ಹೋದ ಕಳೆದ ಬಾರಗಿಂತ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಎಲ್ಲ ರೈತರು ಇದನ್ನು ಬಳಸಿ, ಉಪಯೋಗ ಇದೆ. ಇದರಿಂದ ಹೆಚ್ಚು ಬರುತ್ತೆ. ಒಂದು ಸರಿಗೆ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಒಂದು ಸರಿ ತೋಟಗಳಿಗೆ ಸ್ಲರಿ ಮಾಡಲಿಕ್ಕೆ ಆಗ ಸ್ಲರಿ ಮತ್ತು ಇದಕ್ಕೂ ಒಂದು ಎಂಟು ಸಾವಿರ ರೂಪಾಯಿ ಬರುತ್ತೆ, ಖರ್ಚು ಬರುತ್ತೆ. ಹನ್ನೆರಡು ಸಾವಿರ ರೂಪಾಯಿವರೆಗೂ ಬರುತ್ತೆ ಅಂದಾಜು. ನಾವು ರಾಸಾಯನಿಕ ಮಾಡಿಲ್ಲ, ಮಾಡಿದ್ರೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬರುತ್ತೆ. ಇಲ್ಲ, ಚೆನ್ನಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಡಾಕ್ಟರ್ ಸಾಯಿಲು ಪ್ರತಿಯೊಬ್ಬರು ಬಳಸ್ಬೋದು, ಅದು ಅನುಕೂಲತೆ ಅದೇ ಅಂತ ನನ್ನ ಮನೋಭಾವನೆ. ಗೊಬ್ಬರ ಆಗುತ್ತೆ, ಅಲ್ಲಲ್ಲೇ ಬಿಟ್ಟರೆ ಅದು ಗೊಬ್ಬರ ಆಗುತ್ತೆ, ಕಳೆನೂ ಕಂಟ್ರೋಲ್ ಆಗುತ್ತೆ, ಬೇಗ ಅಲ್ಲಿದ್ದರೆ ಅನುಕೂಲವಾಗಿ ಗಿಡ ಮರಗಳಿಗೂ ಚೆನ್ನಾಗ್ತದೆ ಅಂತ ಬಿಟ್ಟಿದ್ದೀನಿ. ಇದು ಹೋಗಿತ್ತು, ಹೋಗಿದ ನಂತರ ಪುನಃ ಡಾಕ್ಟರ್ ಸಾಯಿಲ್ ಬಳಸದ ಮೇಲೆ ಬಂದಿದೆ. ಹಾಗೆ ಅಲ್ಲೂ ಒಂದು ಮರ ಹೋಗಿತ್ತು, ಒಂದು ನಾಲ್ಕೈದು ಮರ ಹಿಂಗೆ ಬಂದಿದ್ದಾವೆ, ಹೋಗಿದ್ದಾವೆ ಮತ್ತೆ ಬಂದಿದ್ದಾವೆ. ಅಲ್ಲೊಂದು ನೋಡಿ ಮುಂದೆ ಇದೆ, ಬರುತ್ತೆ, ಚೆನ್ನಾಗಿ ಬರುತ್ತೆ. ಡಾಕ್ಟರ್ ಸಾಯಿಲ್ ಬಳಸಿದ್ರೆ ಸ್ಲರಿ ಮಾಡಬೇಕು, ಮಾಡಿದ್ರೆ ಅನುಕೂಲತೆ ಇದೆ. ನಮಸ್ಕಾರ.
ಈಗ ತಾನೇ ನಮ್ಮ ರೈತರ ನೇರ ನುಡಿಯನ್ನು ಕೇಳಿದ್ರಿ. ಇವರು ಮೊದಲಿಂದನೂ ಇಲ್ಲಿ ಯಾವ ರಾಸಾಯನಿಕಗಳು ಬಳಸ್ತಾ ಇಲ್ಲ ಅಂತ ಹೇಳಿದ್ರು. ಆದರೆ ಕಾಯಿ ಒಡ್ಕ ಇರ್ಬೋದು, ಉದುರೋದಿರ್ಬೋದು, ಗಿಡ ಹೋಗೋದಿರ್ಬೋದು, ಇದು ಅವ್ರು ಹೇಳ್ತಾನೆ ಇದ್ರು ಆಗ್ತಾ ಇತ್ತು ಅಂತ. ಯಾವಾಗ ಸಾವಯವ ಅಂದರೆ ಡಾಕ್ಟರ್ ಸಾಯಿಲ್ ಒಳಸುರಿಗಳನ್ನ ಬಳಸಿದ್ರು, ಅದು ಕಡಿಮೆ ಆಗಿದೆ, ಹೋಗಿರೋ ಗಿಡ ಚಿಗುರು ಬರ್ತಾ ಇದೆ ಅಂತಲೂ ಅವರು ನೇರವಾಗಿ ಖುಷಿಯಿಂದ ಮಾತಾಡಿದ್ರು. ಜೊತೆಗೆ ರೈತರಿಗೆ ನಾನೊಂದು ಏನಂದರೆ, ಅಡಿಕೆ ಕೃಷಿಯಲ್ಲಿ ಬರುವಂಥ ತ್ಯಾಜ್ಯಗಳನ್ನ, ಅಂದರೆ ಅಡಿಕೆ ಚಿಪ್ಪಲ್ಲ, ಇದರಲ್ಲಿ ಬರುವಂಥ ಗರಿ ಮತ್ತು ಗುದ್ಮಟ್ಟೆ ಅಂತ ಏನು ಕರೀತಾರೆ ಅದನ್ನು ನೋಡಿ ಇವ್ರು ಏನು ಮಾಡಿದ್ದಾರೆ ಅಂದರೆ, ಸೊ ಎರಡು ಮೂರು ಲೈನ್ ಎತ್ಬಿಟ್ಟು ಒಂದು ಲೈನ್ಗೆ ಹಾಕ್ಕೊಂಡಿದ್ದಾರೆ. ಒಂದು ಲೈನ್ಗೆ ಹಾಕ್ಕೊಂಡು ಇಲ್ಲಿ ಸೆತ್ ಕಳೆನೂ ಬರ್ತಾ ಇಲ್ಲ, ಮಣ್ಣಿನ ಜೀವಿಗೆ ಒಳ್ಳೆ ಉತ್ಕೃಷ್ಟವಾದಂಥ ಆಹಾರ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಹೆಂಗೆ ಬರ್ತಾ ಇದೆ ಅಂದರೆ ಮಣ್ಣೆಲ್ಲ ಇಲ್ಲಿ ಗೊಬ್ಬರ ಆದಂಗೆ ಆಗ್ತಾ ಇದೆ. ನಾವು ಉಳುಮೆ ಯಾಕೆ ಮಾಡಬಾರ್ದು ಅಂತ ನಾನು ಮಾತಾಡ್ತಾ ಇರ್ತೀನಿ. ನಾನು ಇಲ್ಲಿ ಕೈಯಿಂದ ತೆಗೀತಾ ಇರೋದಷ್ಟೇ, ನಾನೇನು ಒಂದು ಇಂಚ್ ಮಣ್ಣು ತೆಗ್ದಿಲ್ಲ, ಎರಡು ಇಂಚ್ ಮಣ್ಣು ತೆಗ್ದಿಲ್ಲ, ಸುಮ್ಮನೆ ಇವ್ರು ಹಾಕಿರೋ ತ್ಯಾಜ್ಯನ ತೆಗ್ದಿರೋದು. ಈ ತ್ಯಾಜ್ಯ ತೆಗೆಯೋದ್ರೊಳಗಡೆನೆ ಈ ಬಿಳಿ ಬೇರು ಹಿಂಗೆ ಕಾಣ್ತಾ ಇದೆ ಅಂದರೆ, ಇನ್ನೂ ಬೇರೆ ಕಡೆ ನಾನು ತೋರಿಸ್ತೀನಿ ನೋಡಿ, ಇಲ್ಲೂ ಇದೆ. ಸೊ ಯಾವ ರೀತಿ ಇದೆ ಅಂದರೆ ಬಿಳಿ ಬೇರು ಅನ್ನೋದು ನೋಡಿ. ಇದಕ್ಕೆ ಯಾವುದೇ ರೀತಿಯಾದಂಥ ಪೋಷಕಾಂಶಗಳನ್ನ ಈ ಮರಕ್ಕೆ ಕೊಡಬೇಕು ಅಂದರೆ ಈ ಬಿಳಿ ಬೇರು ಬಹಳ ಮುಖ್ಯ ಅಂತೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.